ಮೊದಲನೇ ಬಾರಿಗೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಗೆಸ್ಟ್ ಟೀಚರ್ಸ್ಗೆ ಸಂಬಂಧಪಟ್ಟಂತ ಒಂದು ಅಪ್ಡೇಟ್ ಇದು. ತುಂಬಾ ಜನ ಕೇಳ್ತಾ ಇದ್ದಾರೆ ಈಗ, ಸರ್ ಮೈನ್ ನೋಟಿಫಿಕೇಶನ್ ಬಿಡುಗಡೆ ಆಗೈತು. ಬಹಳ ವಿಶೇಷವಾಗಿ ಈ ವರ್ಷ ಅಕಾಡೆಮಿಕ್ ಇಯರ್ಗೂ ಮುಂಚೆನೆ ಅಫಿಷಿಯಲ್ ಸರ್ಕ್ಯುಲರ್ ಬಿಡುಗಡೆ ಮಾಡಿದ್ದಾರೆ. ಗೆಸ್ಟ್ ಟೀಚರ್ಸ್ನ ತಗೊಳ್ಬೇಕು ಅಂತ ಸುಮಾರು 51,000 ಹುದ್ದೆಗಳನ್ನ ಪ್ರೈಮರಿ ಮತ್ತೆ ಹೈಸ್ಕೂಲ್ ಡಿವಿಷನ್ ಇವೆರಡಕ್ಕೂ ಸಂಬಂಧಪಟ್ಟ ಹಾಗೆ. ಬಟ್ ಆದರೆ ಸ್ಟಿಲ್ ಇನ್ನೂ ಕೂಡ ಯಾಕೆ ಈ ಸ್ಕೂಲ್ಸಿಗೆಲ್ಲ ಅತಿಥಿ ಶಿಕ್ಷಕರನ್ನ ತಗೊಳ್ಳಿಕ್ಕೆ ಹಿಂದೇಟಾಗ್ತಾ ಇದ್ದಾರೆ, ಏನು ರೀಸನ್ಸು ಅಂತ ಹಿಂಗೆಲ್ಲ ಸಾಕಷ್ಟು ಮಂದಿ ಕೇಳಿದ್ದಾರೆ. ನೋಡಿ, ಮೊದಲನೇ ನೋಟಿಫಿಕೇಶನ್ ಅಲ್ಲಿ 51,000 ಹುದ್ದೆಗಳನ್ನ ತಗೊಳ್ಬೇಕು ಅಂತ ಮಾಡಿದ್ರು. ಅದಾದ ನಂತರದಲ್ಲಿ ಪ್ರೈಮರಿ ವಿಭಾಗಕ್ಕೆ ಮತ್ತೊಂದು ಜ್ಞಾಪನಾ ಪತ್ರವನ್ನು ಬಿಡುಗಡೆ ಮಾಡ್ತಾರೆ. ಅಲ್ಲಿ ಹೇಗೆ ಆಯ್ಕೆ ಮಾಡಬೇಕು, ಪ್ರಕ್ರಿಯೆ ಹೇಗೆ, ಮತ್ತೆ ಜಿಲ್ಲಾವಾರು ಹುದ್ದೆಗಳಿರ್ತಕ್ಕಂಥ ಒಂದು PDF ಕಾಪಿಯನ್ನು ಅವ್ರು ಬಿಡ್ತಾರೆ. ಅದಾಗಿ ಮಾರನೇ ದಿನ ಏನ್ ಮಾಡ್ತಾರೆ, ಪ್ರೌಢಶಾಲೆಗೆ ಸಂಬಂಧಪಟ್ಟ ಹಾಗೆ ಜ್ಞಾಪನಾ ಪತ್ರ ಬಿಡುಗಡೆ ಆಗುತ್ತೆ ಅವ್ರ ಕಡೆಯಿಂದ. ಅಲ್ಲಿಯೂ ಕೂಡ ಜಿಲ್ಲಾವಾರು ಹುದ್ದೆಗಳ ವರ್ಗೀಕರಣವನ್ನ ಇರತಕ್ಕಂಥ ಒಂದು PDF ಕಾಪಿಯನ್ನು ಅಟ್ಯಾಚ್ ಮಾಡಿ ಅದೊಂದು ಕಾಪಿಯನ್ನು ಬಿಡುಗಡೆ ಮಾಡ್ತಾರೆ. ಸೊ ಈಗೇನು ಅವ್ರ ಕಡೆಯಿಂದ ಅವ್ರ ಕೆಲಸ ಕ್ಲಿಯರ್ ಆಯ್ತು, ಈಗ ಮುಗೀತು ಅಂತ ಈಗ ಸ್ಟೇಟ್ ಗೌರ್ಮೆಂಟ್ ಇಂದ. ಈಗ ನೆಕ್ಸ್ಟ್ ಪ್ರತಿಯೊಂದು ತಾಲೂಕಲ್ಲಿ ಬರ್ತಕ್ಕಂಥ BO ಕಚೇರಿಗಳು ಅಂತ ಏನಿದೆ, ಸೊ ಬ್ಲಾಕ್ ಎಜುಕೇಶನ್ ಆಫೀಸರ್ಸ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಅವ್ರೇನ್ ಮಾಡಬೇಕು, ಇಡೀ ತಾಲೂಕಲ್ಲಿರ್ತಕ್ಕಂಥ ಎಲ್ಲಾ ಪ್ರೈಮರಿ ಮತ್ತೆ ಹೈಸ್ಕೂಲ್ಸ್ ಅಲ್ಲಿ ಎಷ್ಟೆಷ್ಟು ಖಾಲಿ ಹುದ್ದೆಗಳಿದೆ ಅವೆಲ್ಲದರ ಮಾಹಿತಿಯನ್ನ ಅವ್ರು ಕಲೆ ಹಾಕ್ಬಿಟ್ಟು ವೇಕೆಂಟ್ ಲಿಸ್ಟ್ ಬಿಡಬೇಕಾಗುತ್ತೆ. ಸೊ ನಮಗ್ ಬಂದಿರತಕ್ಕಂಥ ಮಾಹಿತಿ ಪ್ರಕಾರವಾಗಿ ಈ ವರ್ಷ ಏನೋ ಬೇಗ ಸರ್ಕ್ಯುಲರ್ ಆಗಿಬಿಟ್ಟಿದೆ ಗೆಸ್ಟ್ ಟೀಚರ್ಸ್ದು. ಆದ್ರೆ ಅವ್ರನ್ನ ಸ್ಕೂಲ್ಸ್ಗೆಲ್ಲ ಬರ್ಮಾಡ್ಕೊಳ್ಬೇಕು ಅಂದ್ರೆ ಸೊ ಕನಿಷ್ಠ 7 ಡೇಸ್ ಆದ್ರೂ ಆಗಬೇಕು ಅಥವಾ 8 to 10 days ಆದ್ರೂ ಆಗಬೇಕು ಅಂತಕ್ಕಂಥ ಮಾಹಿತಿಗಳು ಬರ್ತಾ ಇದೆ. ಆಮೇಲೆ ಇನ್ನೊಂದು, it's very importantly, transfer circular ಕೂಡ ಬಂದ್ಬಿಟ್ಟಿದೆ. ಈಗ ಸರ್ಕಾರಿ ಶಿಕ್ಷಕರ ವರ್ಗಾವಣೆಗೆ ಸಂಬಂಧಪಟ್ಟಂತ ಒಂದಷ್ಟು ಪ್ರಕ್ರಿಯೆಗಳು ಆರಂಭ ಆಗುತ್ತೆ ಈಗ. ಸೊ ವಿತಿನ್ ಫ್ಯೂ ಡೇಸ್ ಅಲ್ಲಿ ಅದು ಇದೆ ಈಗ. ಸೊ ಒಂದೇನಪ್ಪಾ ಅಂದ್ರೆ, ಇನ್ ಕೇಸ್ ನೀವು ಮಾಡ್ತಕ್ಕಂಥ ಒಂದು ಪ್ಲೇಸ್ಗೆ ಕೆಲವು ಕಡೆ ಟ್ರಾನ್ಸ್ಫರ್ ಬರ್ಲೂಬೋದು, ಬರ್ದೇನೂ ಇರ್ಬೋದು. ಬಂತು ಅಂತಂದ್ರೆ ನಿಮ್ ಕೆಲಸ ಆಟೋಮ್ಯಾಟಿಕ್ ಆಗಿ ಹೋಗುತ್ತೆ ಅನ್ನೋದಲ್ಲ, ಅವರು ಜ್ಞಾಪನ ಪತ್ರದಲ್ಲೇ ಹೇಳಿದ್ದಾರೆ. ಸೊ ಏನಂತ, ಯಾರಾದ್ರೂ ನಿಮ್ಮ ಪ್ಲೇಸಿಗೆ ಬಂತು ಅಂತಂದ್ರೆ ಆ ಶಾಲೆಯಲ್ಲಿ ನಿಮ್ಮ ಕೆಲಸ ಹೋದ್ರು ಕೂಡ ಅಕ್ಕಪಕ್ಕದ ಅದೇ ಕ್ಲಸ್ಟರ್ಗೆ ಸಂಬಂಧಪಟ್ಟಂತ ಅಥವಾ ಬೇರೆ ಕ್ಲಸ್ಟರ್ಲಿ ಏನಾದರೂ ಇನ್ ಕೇಸ್ ನೀವು ಟೀಚ್ ಮಾಡ್ತಕ್ಕಂಥ ಸಬ್ಜೆಕ್ಟ್ಗೆ ವೇಕೆಂಟ್ ಇದ್ರೆ ನಿಮ್ಮನ್ನ ಅಲ್ಲಿಗೆ ಏನ್ ಮಾಡ್ಬೋದು, ಹಂಚಿಕೆ ಮಾಡ್ಬೋದು ಅಂತ ಇದೆ. ಅಂದ್ರೆ ನಿಮ್ ಕೆಲಸನೇ ಹೋಗ್ಬಿಡುತ್ತೆ ಅಂತ ಅನ್ಕೊಂಡು ಇಲ್ಲಿ ಆತಂಕ ಪಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇದೆಲ್ಲನೂ ಸರ್ಕ್ಯುಲರ್ಲೇ ಮೆನ್ಷನ್ ಮಾಡಿಬಿಟ್ಟಿದ್ದಾರೆ. ಸೊ ನಾವೇನು ಬ್ಲೈಂಡ್ ಆಗಿ ಹೇಳ್ತಾ ಇಲ್ಲ ಇಲ್ಲಿ. ಬೇಕಾದ್ರೆ ನೀವು ಪ್ರೈಮರಿ ಮತ್ತೆ ಹೈಸ್ಕೂಲ್ ಜ್ಞಾಪನಾ ಪತ್ರಗಳನ್ನು ನಿಮಗೆ ಓದ್ಕೊಬಿಟ್ರೆ ನಿಮ್ಗೆ ಒಂದು ಐಡಿಯಾ ಬೇಡ ಆಗುತ್ತೆ. ಅವ್ರ ಕೆಲಸ ತೆಗೆಯೋವಾಗಿಲ್ಲ, ಬಟ್ ಬೇರೆ ಕ್ಲಸ್ಟರಲ್ಲಿ ವೇಕೆಂಟ್ ಇದ್ರೆ ಅಲ್ಲಿ ಹಂಚಿಕೆ ಮಾಡ್ಬೋದು ಅವ್ರನ್ನ ಅಂತ ಅವರೇ ಅಲ್ಲಿ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ಈಗ. ಸೊ ಹಾಗಾಗಿ ಕೊಡುವಂಥ ಅವಶ್ಯಕತೆ ಇಲ್ಲ. ಸೊ ಬೇರೆ ಕಡೆಗೆ ಅವರು ಹೋಗಿ ವರ್ಕ್ ಮಾಡ್ಬೋದು. ಬಟ್ ಇನ್ನೂ ಒಂದು ಕಡೆ ಏನಾಗುತ್ತೆ, ಸೊ ಟ್ರಾನ್ಸ್ಫರ್ ಪ್ರಕ್ರಿಯೆ ಆರಂಭ ಆದರೂ ಕೂಡ ನೀವು ಮಾಡ್ತಕ್ಕಂಥ ಒಂದು ಪ್ಲೇಸಲ್ಲಿ ಯಾರು ಬರದೇ ಇರ್ಬೋದು. ಅವಾಗ ಏನಾಗುತ್ತೆ, ನೀವು ಇಡೀ ಅಕಾಡೆಮಿಕ್ ಇಯರ್ ಅಥವಾ ಮಾರ್ಚ್ ತನಕ, ಟಿಲ್ ಮಾರ್ಚ್ ಎಂಡ್ವರೆಗೂ ನಿಮಗೆ ವರ್ಕ್ ಮಾಡಲಿಕ್ಕೆ ಅವಕಾಶ ಇರ್ತದೆ. ಸೊ ಡಿಪೆಂಡ್ ಅಪಾನ್ ಅದು ಕೆಲವರಿಗೆಲ್ಲ ಲಕ್ ಫ್ಯಾಕ್ಟರ್ಸ್ ಅಥವಾ ಬರ್ಲೂಬೋದು, ಬರ್ದೇ ಇರ್ಬೋದು, ಹಿಂಗೆಲ್ಲ ಇದ್ದೇ ಇರುತ್ತೆ. ಯಾಕಂದ್ರೆ ಸ್ಟಾರ್ಟಿಂಗಲ್ಲಿ ಹೇಳ್ಬಿಡ್ತಿರ್ತಾರೆ, ವರ್ಗಾವಣೆ, ಬಡ್ತಿ ಮತ್ತೆ ನೇರ ನೇಮಕಾತಿ, ಈ ಮೂರು ರೀಸನ್ಸ್ ಅಂದ್ರೆ ಯಾರೇ ಬಂದರೂ ನಿಮ್ಮ ಕೆಲಸ ಆಟೋಮ್ಯಾಟಿಕ್ ಹೋಗ್ಬಿಡುತ್ತೆ ಅಂತ. ಹಾಗಾಗಿ ಇವೆಲ್ಲ ಇರೋದ್ರಿಂದ ಇದು ಜೂನಿಂದ ಆರಂಭ ಆದರೆ ಅಪ್ ಟು ಜುಲೈ ತನಕ ಇರುತ್ತೆ ಅನ್ಸುತ್ತೆ ಈ ಟ್ರಾನ್ಸ್ಫರ್ಸ್ ಪ್ರಕ್ರಿಯೆಗಳೆಲ್ಲವೂ ಕೂಡ. ಹಾಗಾಗಿ ಸೊ ಕಾದ್ ನೋಡಬೇಕು. ಇವಾಗ ಏನಾಗ್ಬಿಡುತ್ತೆ, ತುಂಬಾ ಕಡೆ ಎಲ್ಲ ಶಿಕ್ಷಕರ ಕೊರತೆ ಇರೋದ್ರಿಂದ ಎಲ್ಲಿಗೆ ಹಂಚಿಕೆ ಮಾಡ್ತಾರೆ, ಯಾವ ರೀತಿ ಹಂಚಿಕೆ ಮಾಡ್ತಾರೆ ಅದನ್ನು ಕಾದ್ ನೋಡಬೇಕು. ಆಮೇಲೆ ಡಿಪೆಂಡ್ ಅಪಾನ್ ಸ್ಟ್ರೆಂತ್ ಅವರು, ಯಾಕಂದರೆ ಒಂದೇ ಶಾಲೆಗೆ ನಂಬರ್ ಆಫ್ ಟೀಚರ್ಸನ್ನು ಪ್ರೊವೈಡ್ ಮಾಡೋದು ಮೇ ಬಿ ಅದೆಲ್ಲ ನಡೆಯಲ್ಲ ಅನ್ಸುತ್ತೆ ನನ್ನ ಪ್ರಕಾರವಾಗಿ. ನೀಡಿದ್ರೆ ಈಗ ರೇಷಿಯೋ ಪ್ರಕಾರವಾಗಿ ಒಬ್ಬೊಬ್ಬರನ್ನ ಹಂಚಿಕೆ ಮಾಡ್ಬೋದು. ನಾನು ಆವಾಗಲೇ ಹೇಳಿದಾಗ ಇನ್ ಕೇಸ್ ನಿಮ್ಮ ಪ್ಲೇಸಿಗೆ ಬರಲಿಲ್ಲ ಅಂದರೆ ನಿಮ್ಮ ಕೆಲಸವನ್ನು ಹಾಗೆ ಮುಂದುವರ್ಸ್ಕೊಂಡು ಹೋಗ್ಬೋದು. ಆಮೇಲೆ ವೇಕೆಂಟ್ ಲಿಸ್ಟ್ ಬರೋವರೆಗೆ ಯಾವುದೇ ಕಾರಣಕ್ಕೂ ಯಾವುದೇ ಶಾಲೆಯ ಮುಖ್ಯಸ್ಥರು ನಿಮ್ಮನ್ನ ಕರೀಲಿಕ್ಕೆ ಚಾನ್ಸೇ ಇಲ್ಲ. ಹಂಗೆಲ್ಲ ಆಸ್ ಪರ್ ರೂಲ್ಸ್ ಹಂಗೆಲ್ಲ ಬರಲ್ಲ ಅದು. ಸೊ ಪ್ರತಿಯೊಂದು ಕ್ಲಸ್ಟರ್ ವ್ಯಾಪ್ತಿಗೆ ಬರ್ತಕ್ಕಂಥ ಶಾಲೆಗಳು ಅಂತ ಇರ್ತದೆ. CRP ಅಂತ ಒಬ್ರು ಇರ್ತಾರೆ, ಕ್ಲಸ್ಟರ್ ಸಂಪನ್ಮೂಲ ವ್ಯಕ್ತಿ ಅಂತ. ಅವರ ಅಂಡರಲ್ಲಿ ಅವರ ಕ್ಲಸ್ಟರ್ಗೆ ಸಂಬಂಧಪಟ್ಟ ಹಾಗೆ 7 ಸ್ಕೂಲ್ಸ್ ಆಗಿರ್ಬೋದು, ಒಂದು 8 ಸ್ಕೂಲು, 6 ಸ್ಕೂಲು ಅವ್ರ ವ್ಯಾಪ್ತಿಯಲ್ಲಿ ಬರುತ್ತೆ. ಅವ್ರೇನು ಮಾಡ್ತಾರೆ, ಅಲ್ಲಿ ಕದಿರ್ತಕ್ಕಂಥ PST ಮತ್ತು GPT ಹುದ್ದೆಗಳು ಎಷ್ಟಿದೆ, ಸೊ ನಂಬರ್ ಆಫ್ ವೇಕೆಂಟು, ಅವೆಲ್ಲ ಅಂಕಿಅಂಶಗಳನ್ನ ಕಲೆಕ್ಟ್ ಮಾಡಿಕೊಂಡು ಆ ಹುದ್ದೆ ವಿವರಗಳನ್ನು BO ಕಳಿಸ್ತಾರೆ. ಅವರು DDPಗೆ ಅಲ್ಲಿಂದ ಕಳಿಸ್ತಾರೆ ಅಷ್ಟೇ. ಸೊ ಅದಾದ ನಂತರದಲ್ಲಿ BO ಅದನ್ನು ನೋಡಿಕೊಂಡು ಇಷ್ಟಿಷ್ಟು ವೇಕೆಂಟ್ ಇದೆ ಪ್ರತಿಯೊಂದು ಕ್ಲಸ್ಟರಲ್ಲಿ ಅಂತ ಅದನ್ನು ಪ್ರತ್ಯೇಕವಾಗಿ ಒಂದೊಂದೇ ಕ್ಲಸ್ಟರಲ್ಲಿ ಒಂದು PDF ಕಾಪಿನ ಬಿಡುಗಡೆ ಮಾಡ್ತಾರೆ. So that is called vacant list, ಅದನ್ನೇ ವೇಕೆಂಟ್ ಲಿಸ್ಟ್ ಅಂತ ಕರೆಯೋದು. ಅದಾದ್ಮೇಲೆ ನೀವೇನು ಮಾಡ್ಬೇಕಂದ್ರೆ, ಯಾವ್ಯಾವ ಕ್ಲಸ್ಟರಲ್ಲಿ ನೀವು ವಾಸ ಮಾಡ್ತಕ್ಕಂಥ ಒಂದು ಸ್ಥಳಕ್ಕೆ ನಿಯರ್ ಆಗಿ ಹತ್ರದಲ್ಲಿ, ತುಂಬ ದೂರ ಇದ್ದರೆ ಕೆಲವರೆಲ್ಲ ಹೋಗ್ಲಿಕ್ಕೆ ಸ್ವಲ್ಪ ಹಿಂದೇಟಾಗ್ತಾರೆ, ಟ್ರಾವೆಲಿಂಗ್ ಎಕ್ಸ್ಪೆಂಡಿಚರ್ ಎಲ್ಲ ಹೋಗುತ್ತೆ, ಹಿಂಸೆ ಆಗ್ಬೋದು ಅಂತ. ಇನ್ನು ಕೆಲವರು ಪಾಪ ಏನಾದರೂ ಆರ್ಥಿಕವಾಗಿ ಸಮಸ್ಯೆಗಳಿದ್ದಲ್ಲಿ ದೂರ ಆದರೂ ಪರವಾಗಿಲ್ಲ ನಾವು ಹೋಗ್ತೀವಿ ಅಂತಕ್ಕಂಥವ್ರು ಇದ್ದಾರೆ. ಅವರು ಅವ್ರಿಗೆ ಆಸಕ್ತಿ ಮೇಲೆ ಬಿಟ್ಟಂಥ ಸೊ ವಿಚಾರಗಳವೆಲ್ಲವೂ ಕೂಡ. ಹಾಗಾಗಿ ನಿಮಗೆ ಯಾವುದು ನಿಯರ್ ಅಂತ ಇರುತ್ತೋ ಆ ಶಾಲೆಗಳನ್ನು ಆಯ್ಕೆ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ವೇಕೆಂಟ್ ಲಿಸ್ಟ್ ನೋಡಿಕೊಂಡು. ಅಲ್ಲಿವರೆಗೂ ಸೊ ಅಪ್ಲಿಕೇಶನ್ ಕೊಟ್ಟರು ನಿಮ್ಮನ್ನು ಆಯ್ಕೆ ಮಾಡಿ ಕರೆಯೋಲ್ಲ. ಹಾಗಾಗಿ ವೇಕೆಂಟ್ ಲಿಸ್ಟ್ ಬಂದ ನಂತರದಲ್ಲೇ ನೀವು ಲಿಸ್ಟನ್ನು ನೋಡಿಕೊಂಡು ಯಾವ್ಯಾವ ಶಾಲೆಯಲ್ಲಿ ಯಾವ್ಯಾವ ಸಬ್ಜೆಕ್ಟ್ಗೆ ಇಲ್ಲಿ ಟೀಚ್ ಮಾಡಲಿಕ್ಕೆ ವೇಕೆಂಟ್ ಲಿಸ್ಟು ಅವೈಲೇಬಲ್ ಇದೆ ಅದನ್ನು ನೋಡಿಕೊಂಡು ನಿಮ್ಮ ರೆಸ್ಯೂಮ್ ಜೊತೆಗೆ ಕೆಲವೊಂದು ನಿಮ್ಮ ಶೈಕ್ಷಣಿಕ ದಾಖಲೆಗಳನ್ನು ನೀವು ಪಿನ್ ಮಾಡಿ ಅವ್ರಿಗೆ ಸಬ್ಮಿಟ್ ಮಾಡಬೇಕಾಗುತ್ತೆ, ಆಯಿತಾ. ಇನ್ ಕೇಸ್ ನಿಮ್ಮನ್ನು ಕರೆದು ಬನ್ನಿ ಅಂತ ಹೇಳಿದ್ರೆ ನೀವು ಆ ಒಂದು ದಿನದಿಂದ ಒಂದು ಲೆಟರ್ನ ಬರೆದ್ಬಿಟ್ಟು ನೀವು ಸೇವೆಗೆ ಜಾಯ್ನ್ ಆಗಬೇಕಾಗತ್ತೆ. ಇದಿಷ್ಟು ಪ್ರಾಸೆಸ್ ಇರುವಂಥದ್ದು ನಿಮಗೆ, ಆಯಿತಾ. ಹಾಗಾಗಿ ವೇಕೆಂಟ್ ಲಿಸ್ಟ್ ಬರೋ ತನಕ ವೆಯ್ಟ್ ಮಾಡಬೇಕು. ಸೊ ಬೇರೆ ಭಾಗದಲ್ಲಿ ಗೊತ್ತಿಲ್ಲ ನಮಗೆ, ನಮ್ಮ ಮೈಸೂರು ಭಾಗದಲ್ಲಿ ಬಂದಿರತಕ್ಕಂಥ ಮಾಹಿತಿ ಪ್ರಕಾರವಾಗಿ ಕಡಿಮೆ ಅಂದರೂ ಇನ್ನೂ ಒಂದು 8 to 10 days ಆಗುತ್ತೆ ಅಂತಕ್ಕಂಥ ಒಂದು ಮಾಹಿತಿ ಇದೆ ವೇಕೆಂಟ್ ಲಿಸ್ಟ್ ಬಿಡುಗಡೆ ಆಗಲಿಕ್ಕೆ. ಅದು ಬಂತು ಅಂದರೆ ಮತ್ತೆ ಡಿಲೇ ಮಾಡೋಂಗಿಲ್ಲ, ಇಮಿಡಿಯೇಟ್ ಬೇಗ ತಗೊಂಡು ಅವರು BO ಆಫೀಸ್ಗೆ ಅದನ್ನು ಸಬ್ಮಿಟ್ ಮಾಡಬೇಕು. ಯಾವುದನ್ನು ಸೊ ಯಾರು ಹೊಸ್ದಾಗಿ ಬರ್ತಾರೆ, ಜಾಯ್ನ್ ಆಗ್ತಾರೆ ಗೆಸ್ಟ್ ಟೀಚರ್ಸು, ಅವ್ರ ವಿವರಗಳನ್ನು ಅಥವಾ ಅವ್ರು ಬರ್ಕೊಟ್ಟಂಥ ಅರ್ಜಿಯನ್ನು ಅವರು BO ಕಚೇರಿಗೆ ಇಮಿಡಿಯೇಟ್ ಅದನ್ನು ಹ್ಯಾಂಡ್ ಓವರ್ ಮಾಡಬೇಕಾಗುತ್ತೆ. ಇದಿಷ್ಟು ನಿಮಗೆ ಸೊ ಗೆಸ್ಟ್ ಟೀಚರ್ಸನ್ನು ವೇಕೆಂಟ್ ಲಿಸ್ಟ್ ಬಂದ ನಂತರದಲ್ಲಿ ಯಾವ ರೀತಿ ತಗೊಳ್ಬೇಕು ಅನ್ಲಿಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಬೇಸಿಕ್ ಇನ್ಫೋ ಇದೆಲ್ಲವೂ ಕೂಡ. ಹಾಗಾಗಿ ತುಂಬ ಜನ ಕೇಳಿದರು ಯಾವಾಗ ಬರ್ಬೋದು ಸರ್, ಇನ್ನೂ ಸ್ಕೂಲಿಗೆ ತಗೊಂಡಿಲ್ವಲ್ಲ ಪ್ರೈಮರಿ ಮತ್ತು ಹೈಸ್ಕೂಲ್ ಡಿವಿಷನ್ಗೆ ಗೆಸ್ಟ್ ಟೀಚರ್ಸನ್ನು ಅಂತ. ಆಲ್ಮೋಸ್ಟ್ ಎಲ್ಲವನ್ನ ಹೇಳಿದ್ದೀನಿ. ಇನ್ ಕೇಸ್ ಬಂತು ಅಂತಂದರೂ ಆ ವೇಕೆಂಟ್ ಲಿಸ್ಟನ್ನು ನಿಮ್ಗೆ ಎಲ್ಲ ಕಡೆ ನಾನೇ ಶೇರ್ ಮಾಡ್ತೀನಿ ಇಮಿಡಿಯೇಟ್ ನಮ್ಮ ಗಮನಕ್ಕೆ ಬಂತು ಅಂತಂದರೆ. ಸೊ ಹಾಗಾಗಿ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.